ಹೊನ್ನಾವರದ ಸುವರ್ಣಕಾರ ಕೋಆಪರೇಟಿವ್ ಸೊಸೈಟಿಯ ಸಭಾಭವನದಲ್ಲಿ ಹುಬ್ಬಳ್ಳಿಯ ಖಾದಿ ಮತ್ತು ಗ್ರಾಮೋದ್ಯೋಗ ಸಹಯೋಗದಲ್ಲಿ ರಾಜ್ಯಮಟ್ಟದ ಜೇನು ಕೃಷಿ ಕಾರ್ಯಾಗಾರವನ್ನು ಕೆವಿಐಸಿ ಪ್ರಾದೇಶಿಕ ಕಚೇರಿ ಡೈರೆಕ್ಟರ್ ಮೋಹನ್ ರಾವ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಶಿರಸಿಯ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ರೂಪಾ ಎಸ್ ಪಾಟೀಲ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಜೇನು ಸಾಕಾಣಿಕೆಗೆ ಉತ್ತಮ ವಾತಾವರಣವನ್ನು ಹೊಂದಿದೆ. ಪ್ರಾಕೃತಿಕವಾಗಿ ಸುಂದರವಾಗಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜೇನು ಕೃಷಿ ಮಾಡಲು ಹೇಳಿ ಮಾಡಿಸಿದ ಪ್ರದೇಶವಾಗಿದ್ದು, ಜೇನು ಸಾಗಾಣಿಕೆಯ ಬಗ್ಗೆ ಮಾಹಿತಿಗಾಗಿ ಕೃಷಿ, ತೋಟಗಾರಿಕೆ ಹಾಗೂ ವಿವಿಧ ಇಲಾಖೆಗಳ ಜೊತೆಗೆ ಚರ್ಚಿಸುವುದು ಮತ್ತು ಅವರಿಗೆ ಪ್ರಾಯೋಗಿಕವಾಗಿ ಕೌಶಲ್ಯ ಅಭಿವೃದ್ಧಿ ತರಬೇತಿ ನೀಡುವುದರ ಬಗ್ಗೆ ಮಾಹಿತಿಯನ್ನು ನೀಡಿದರು ಮತ್ತು ಯಾರಿಗಾದರೂ ಆಸಕ್ತಿ ಇದ್ದಲ್ಲಿ ಶಿರಸಿಯ ನಮ್ಮ ವಿಜ್ಞಾನ ಕೇಂದ್ರಕ್ಕೆ ಬಂದರೆ ತರಬೇತಿಯನ್ನ ನೀಡಲಾಗುವುದು ಎಂದು ಹೇಳಿದರು.
ಇಲ್ಲಿರುವಂತಹ ಸಂಪತ್ತೇ ಈಗ ಜೇನು ಸಾಕಾಣಿಕೆಗೆ ಪೂರಕ ಆಗಿದೆ ಅಂತ ಹೇಳ್ಬೋದು. ಈ ಭಾಗದಲ್ಲಿ honnavara ಭಾಗದಲ್ಲಾಗಿರ್ಬೋದು, ಅಂಕೋಲ ಭಾಗದಲ್ಲಿ, yellapura, siddapura, Sirsi, ಸುಮಾರು ಹಲವಾರು ಕಡೆ ಜೇನು ಸಾಕಾಣಿಕೆ ತುಂಬಾ ಪ್ರಚಲಿತದಲ್ಲಿದೆ. ಮತ್ತೆ ಒಳ್ಳೊಳ್ಳೆ ಜೇನು ಕೃಷಿಕರು ಕೂಡ ನಮ್ಮಲ್ಲಿದ್ದಾರೆ. ಸೊ ನಾವು ಥಿಯರಿ ಕಲ್ಸೋದಕ್ಕಿಂತ ಅಥವಾ ನಾವು ಕಲಿಯೋದಕ್ಕಿಂತ ನಾವು ತುಂಬಾ ಜೆ ಪ್ರಗತಿಪರ ಜೇನು ಕೃಷಿಕರಿಂದ ಹಲವಾರು ವಿಷಯಗಳನ್ನ ನಾವು ತಿಳ್ಕೊಂಡಿದ್ದೇವೆ. ಯಾಕಂದ್ರೆ ಇಲ್ಲಿ ಜೇನಿಗೆ ಬೇಕಾಗಿ ಹೂ ಬಿಡುವಂತಹ ಕಾಲ ಆಗಿರ್ಬೋದು, ಅವು ಯ- ಎ- ಅಲ್ಲಿ ಇಲ್ಲಿರುವ ಸಮಸ್ಯೆಗಳೇ ಬೇರೆ ಬೇರೆ ಭಾಗಕ್ಕೆ ಹೋಲಿಸಿ ನೋಡಿದ್ರೆ. ಯಾಕಂದ್ರೆ ಜೇನು ಕೃಷಿ ಎಲ್ಲ ಕಡೆನೂ ಮಾಡ್ತಾರೆ, ಬಟ್ ಒಂದೊಂದು ಕಡೆ ಏನಾಗುತ್ತೆ, ಈ ಭಾಗ ಯಾಕೆ ಪೂರಕ ಆಗಿದೆ ಅಂತಂದ್ರೆ ಇಲ್ಲಿ ಕೀಟನಾಶಕಗಳ ಬಳಕೆ ಸಾಕಷ್ಟು ಕಡಿಮೆ ಇರೋದ್ರಿಂದ, ಅದ್ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಜೇನು ಸಾಕಾಣಿಕೆಗೆ ಸಾಕಷ್ಟು ಅವಕಾಶಗಳನ್ನು ಇದಾವೆ.
ಕಾರ್ಯಕ್ರಮ ಉದ್ಘಾಟಿಸಿದ ಕೆವಿಐಸಿ ಪ್ರಾದೇಶಿಕ ಕಚೇರಿಯ ಡೈರೆಕ್ಟರ್ ಮೋಹನ್ ರಾವ್ ಮಾತನಾಡಿ, ಈಗ ಜೀವನ ಶೈಲಿ ಬದಲಾಗಿದೆ. ಉದ್ಯೋಗ ಅರಸಿ ಯುವಕರು ಪಟ್ಟಣದತ್ತ ಮುಖ ಮಾಡುತ್ತಿದ್ದಾರೆ. ಇಲ್ಲಿನ ಯುವಕರಲ್ಲಿ ಸ್ವ ಉದ್ಯೋಗದ ಬಗ್ಗೆ ಭರವಸೆ ಮೂಡಿಸಿ ಅವರಿಂದ ಗ್ರಾಮದ ಅಭಿವೃದ್ಧಿಪಡಿಸುವುದು ನಮ್ಮ ಉದ್ದೇಶವಾಗಿದೆ. ಸ್ವ ಉದ್ಯೋಗದಿಂದ ಎಲ್ಲವೂ ಸಾಧ್ಯ. ಯಾಕಂದ್ರೆ ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ತಂತ್ರಜ್ಞಾನ ಬಳಸಿಕೊಂಡು ಯುವಕರು ಸ್ವ ಉದ್ಯೋಗ ಮಾಡುವಂತಾಗಬೇಕು ಎಂದು ಹೇಳಿದರು. ಆತ್ಮನಿರ್ಭರ ಯೋಜನೆಯಲ್ಲಿ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಪ್ರತಿ ವರ್ಷ ಐನೂರರಿಂದ ಆರುನೂರು ಜೇನು ಪೆಟ್ಟಿಗೆಗಳನ್ನು ವಿತರಿಸಲಾಗುತ್ತಿದೆ. ಜೊತೆಗೆ ಜೇನು ಸಾಕಾಣಿಕೆಯ ನಿರ್ವಹಣೆ ಹೇಗೆ ಎಂಬುದರ ಬಗ್ಗೆ ಮಾಹಿತಿಯನ್ನ ನೀಡಿದರು. ಯುವಕರು ಈ ಬಗ್ಗೆ ಹೆಚ್ಚು ಆಸಕ್ತಿಯನ್ನ ತೋರಬೇಕು ಎಂದು ಕಿವಿ ಮಾತು ಹೇಳಿದರು.
So today, uh, my dear friends, uh, all our, our sci- madam, really, madam came all the way from Sirsi, our scientist madam, and uh, other experts also, they have spoken about, uh, particularly about this honey mission, uh, honey concept may. So really, uh, the government, government of India, particularly if you talk about, we are from Khadi and Village Industry Commission, Government of India. Uh, government is spending lot of money, lot of efforts, lot of time Uh, to, to, to develop, to increase our productivity, production, the development of the family.
ಕೇಂದ್ರ ಸರ್ಕಾರ ಖಾದಿ ಮತ್ತೆ ಖಾದಿ ಅಂಡ್ ವಿಲೇಜ್ ಇಂಡಸ್ಟ್ರಿ ಈ ಇವ್ರ ಥ್ರೂ ಸಾಕಷ್ಟು ಅನುದಾನಗಳನ್ನು ಕೊಡ್ತಿದೆ. ಅವರ ಟೈಮು ಮತ್ತೆ ಒಳ್ಳೆ ಒಳ್ಳೆ ಚಟುವಟಿಕೆಗಳು ರೈತರ ಉದ್ಧಾರಕ್ಕೋಸ್ಕರನೂ ಕೂಡ ಅವರು ಮಾಡ್ತಾ ಇದ್ದಾರೆ.
So, uh, you, you, you have to understand why the government is spending this much money, time, efforts, even whether it's a state government or central government. Madam also told a lot of programs, even our officer from horticulture department told different, different programs. What for all these things?
ಅದೇ ಏನೇ ಅಂತಂದ್ರೆ ಇವಾಗ ನಾನು ಕೂಡ ಹೇಳಿದೆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಯಾವ ತರ ಕಾರ್ಯಕ್ರಮಗಳಿದಾವೆ, ತೋಟಗಾರಿಕೆನಲ್ಲೂ ಕೂಡ ಹಲವಾರು ಕಾರ್ಯಕ್ರಮಗಳಿದಾವೆ. ಅವರು ಕೆನರಾ ರೂಟ್ ಸೆಟಿಯಿಂದ ಬಂದಿದ್ದಾರೆ, ಅವರು ಕೂಡ ಹಲವಾರು ಸ್ಕಿಲ್ ಟ್ರೈನಿಂಗ್ಸ್ ಅನ್ನ ಅವ್ರ ಬಗ್ಗೆ ಹೇಳಿದ್ರು. ಕೌಶಲ್ಯ ಆಧಾರಿತ ತರಬೇತಿ ಕಾರ್ಯಕ್ರಮಗಳು ಈಗ ಕೆ ವಿ I C ಇಂದ ಮಾಡ್ತಾ ಇದ್ದಾರೆ. ಸೊ ಯಾಕೆ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ತಮ್ಮ ಅಂದ್ರೆ ರೈತರು ಜೇನು ಸಾಕಾಣಿಕೆನಲ್ಲಿ ಅಥವಾ ಬೇರೆ ಬೇರೆ ವಿಷಯಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಹೊಂದಿ ಅನ್ನುವಂತ ಉದ್ದೇಶದಿಂದ.
ಕಾರ್ಯಾಗಾರದ ಅಧ್ಯಕ್ಷತೆ ವಹಿಸಿದ್ದ ವಿಶ್ವನಾಥ್ ಭಟ್, ತೋಟಗಾರಿಕಾ ಇಲಾಖೆಯ Nagappa Kotu, K V I C assistant director Ramdas, ಸಹಾಯಕ ಕೃಷಿ ನಿರ್ದೇಶಕ Pandappa Lamani, Canara bank director Raju K, ಹುಬ್ಬಳ್ಳಿಯ ಕೆವಿಐಸಿ ಅಸಿಸ್ಟೆಂಟ್ ಡೈರೆಕ್ಟರ್ ರಾಜಣ್ಣ ಹಾಗೂ ಇತರರು ಕಾರ್ಯಾಗಾರದ ಬಗ್ಗೆ ಮಾತನಾಡಿದರು.
ಇಪ್ಪತ್ತೈದು ಲಕ್ಷದ್ದು ಎಲ್ಲ ಸದುಪಯೋಗ ಪಡಿಸ್ಕೊಂಡಿದ್ದೇವೆ ನಾವು. ನೀವು ಸಹಿತ ಎಲ್ಲ ರೀತಿಯಿಂದ ತರಬೇತಿಯನ್ನು ಪಡೆದುಕೊಂಡು ಜೇನು ಕೃಷಿಯನ್ನು ಅವಲಂಬನೆ ಮಾಡಿಕೊಳ್ಳಿ, ಅದರ ಉಪಯೋಗವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ.
ಇನ್ನು ಹೊನ್ನಾವರದ ಜೇನು ಕೃಷಿಕರಾದ ದತ್ತಾತ್ರೇಯ ಡಿಎಂ ಹಾಗೂ ಅನಂತಕುಮಾರ್ ಹೆಗಡೆಯವರು ಹೊನ್ನಾವರದ ಜನತೆಗೆ ಈ ಕಾರ್ಯಾಗಾರದ ಬಗ್ಗೆ ಜಾಗೃತಿ ಮತ್ತು ಸ್ವ ಉದ್ಯೋಗ ಆರಂಭಿಸುವ ಉದ್ದೇಶದಿಂದ ಸಂಸ್ಥೆಯ ಜೊತೆಗೆ ಕೈಜೋಡಿಸಿ ಸಹಾಯ ಸಹಕಾರದೊಂದಿಗೆ ಈ ಕಾರ್ಯಾಗಾರವನ್ನು ಆಯೋಜಿಸಿ ಜನರ ಮೆಚ್ಚುಗೆಗೆ ಪಾತ್ರರಾದರು. ಈ ವೇಳೆ ಆರುನೂರಕ್ಕೂ ಹೆಚ್ಚು ಭತ್ತದ ತಳಿಗಳನ್ನು ಸಂರಕ್ಷಿಸಿ ಪೋಷಿಸುತ್ತಿರುವ ರಾಜು ನಾಯ್ಕ್ ಅವರನ್ನ ಸನ್ಮಾನಿಸಲಾಯಿತು. ಬಳಿಕ ಜೇನು ಉದ್ಯಮಿಗಳಿಂದ ಮಾಹಿತಿ ಕಾರ್ಯಾಗಾರ ಜರುಗಿತು. ಈ ವೇಳೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಜೇನು ಕೃಷಿಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಕಾರ್ಯಾಗಾರದ ಪ್ರಯೋಜನವನ್ನ ಪಡೆದರು. ವೀರೇಶ್ ಜೊತೆಗೆ ವಿಶ್ವ, Nudisiri news, Honnavara.